ಮೂರು ಎಕರೆ 33 ಗುಂಟೆ papaya plantation, road attach, tar road ಇದೆ ಅಲ್ಲಿ. ತಾರ್ ರೋಡ್ ಅಟ್ಯಾಚ್ ಇದೆ. ಒಂದು ಎಕರೆ ಬಂದ್ಬಿಟ್ಟು ಇದು 25 ಲಕ್ಷ ಫೈನಲ್. 25 ಲಕ್ಷ ಹೇಳ್ತಾರೆ, ಸ್ವಲ್ಪ ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಬೋರ್ ಇದೆ, ಡ್ರಿಪ್ ಇದೆ. ಪಪಾಯ ನೋಡಿ, ತುಂಬ ಚೆನ್ನಾಗಿದೆ. ಈಗ 4 ಮಂತ್ ಪಪಾಯ ಇದು. 4 ಮಂತ್ ಪಪಾಯ ಆಲ್ರೆಡಿ ಎಲ್ಲ ಫ್ಲವರ್ ಬರ್ತಾ ಇದೆ. ಇದರಲ್ಲಿ ಬಟನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಈಗ. ತುಂಬ ಚೆನ್ನಾಗಿದೆ. ತೊಟ್ಟಿ ಇದೆ, ವಿತ್ ಬೋರ್ ಇದೆ. ಇದು ಮೂರು ಎಕರೆ 33 ಗುಂಟೆ ಇದೆ. ನಿಯರ್ ಬೈ ಐಮಂಗಲ, ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ಇದು ಹಿರಿಯೂರು ತಾಲೂಕು. ನೋಡಿ, ಎಷ್ಟು ಚೆನ್ನಾಗಿ ತೊಟ್ಟಿ ಇದೆ, ನೀರಿದೆ. ಎಲ್ಲ ಸ್ಟಾಕ್ ಮಾಡ್ಕೊಂಬಿಟ್ಟು ಇದರಿಂದ ಇದು ಮಾಡ್ತಾರೆ. ರೋಡ್, ತಾರ್ ರೋಡ್ ಅಟ್ಯಾಚ್ ಇದೆ. ಮೂರು ಎಕರೆ 33 ಗುಂಟೆನೂ. ಮಣ್ಣು ತುಂಬ ಚೆನ್ನಾಗಿದೆ ನೋಡಿ. ಸಾಯಿಲ್ ನೋಡಿ, ಯಾವ ಥರ ಇದೆ ನೋಡಿ. ಭೂಮಿ ತುಂಬ ಚೆನ್ನಾಗಿದೆ. ಭೂಮಿ ರೆಡ್ ಸಾಯಿಲ್ ಇದು, ತುಂಬ ಚೆನ್ನಾಗಿದೆ ಫ್ಲ್ಯಾಟು. ನೋಡಿ, ಇದೆಲ್ಲ ಪಪ್ಪಾಯ. ಊರ ಪಕ್ಕದಲ್ಲಿದೆ ನಿಮಗೆ ವಿಲೇಜು. ನೋಡಿ, ವಿಲೇಜ್ ವಿಲೇಜ್ ಪಕ್ಕದಲ್ಲಿದೆ. ಪಪ್ಪಾಯ ತುಂಬ ಚೆನ್ನಾಗಿದೆ. ತೆಂಗಿದೆ ನೋಡಿ, ತೆಂಗೆಲ್ಲ ಕಾಯಿ ಚೆನ್ನಾಗಿ ಬಂದಿದೆ. ಈ ಥರ ಎಲ್ಲ ಚೆನ್ನಾಗಿದೆ ಪ್ಲಾಟು. 25 ಲಕ್ಷ ಪರ್ ಎಕರ್. ತುಂಬ ಚೆನ್ನಾಗಿದೆ. ರೋಡ್ ಅಟ್ಯಾಚು ಎಲ್ಲ. ಈ ಕಡೆ ಇಂಡಸ್ಟ್ರಿಯಲ್ಸ್ ಆಗಿದೆ ನೋಡಿ. ಇಷ್ಟು ಇಂಡಸ್ಟ್ರಿಯಲ್ಸ್ ಎಲ್ಲ, ಕೋಲ್ಡ್ ಸ್ಟೋರ್ ಎಲ್ಲ ಮಾಡಿದ್ದಾರೆ ಇಲ್ಲಿ ಹತ್ರದಲ್ಲಿ. ತುಂಬ ಚೆನ್ನಾಗಿದೆ. ಐಮಂಗಲದಿಂದ 2 ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡ್ ಅಟ್ಯಾಚ್ ಇದೆ.